ಧಾರವಾಡ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಹಾಗೂ ಧಾರವಾಡದ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನಿಗಳ ಸಂಸ್ಥೆ ಡಿಮಾನ್ಸ್ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ದಿನಾಚರಣೆಯ ಪ್ರಯುಕ್ತ ನಗರದ ಕಲಾಭವನದಲ್ಲಿ ಬೃಹತ್ ಜಾಥಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಧಾರವಾಡ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ದಿನಾಚರಣೆಗಾಗಿ ಎಲ್ಲರಿಗೂ ಅರಿವು ಮೂಡಿಸೋದಕ್ಕೋಸ್ಕರ ಈ ಜಾಥಾನ ಏರ್ಪಡಿಸ್ಕೊಂಡಿದ್ದೀವಿ. ನಮಗೆ ಗೊತ್ತಿದೆ, ಈಗಾಗಲೇ ನಮ್ಮ ಡೈರೆಕ್ಟರ್ ಹೇಳ್ದಂಗೆ 7 ಲಕ್ಷ ಜನ ವರ್ಷಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಅದನ್ನ ತಡೆಗಟ್ಟಕ್ಕೋಸ್ಕರ ನಾವು ಒಬ್ಬರೇ ಪ್ರಯತ್ನ ಪಟ್ರೆ ಆಗೋದಿಲ್ಲ, ವೈದ್ಯರು ಮತ್ತು ಮಾನಸಿಕ ಇವರು ಮಾತ್ರ ಪ್ರಯತ್ನ ಪಟ್ರೆ ಆಗೋದಿಲ್ಲ. ಸಾರ್ವಜನಿಕರು ಕೂಡ ಮತ್ತು ಅವ್ರ ಮನೆ ಸುತ್ತಮುತ್ತ ಇರೋರು ಎಲ್ಲರೂ ಪ್ರಯತ್ನ ಪಟ್ರೆ ಮಾತ್ರ ಇದಕ್ಕೆ ಸಾಧ್ಯ. ಅದಕ್ಕೋಸ್ಕರ ಎಲ್ಲರಿಗೂ ಈ ಬಗ್ಗೆ ಅರಿವು ಮೂಡ್ಸೋಕ್ಕೋಸ್ಕರ ಈ ದಿನ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಾವು ಆದಷ್ಟು ಇಂಥ ವಿಚಾರಗಳನ್ನ ಮಕ್ಕಳ ಈಗಾಗ್ಲೇ ಹೇಳ್ದಾಗೆ ನಾವು ಕೆಲ್ಸ ಇಲ್ದೇ ಇರೋರು ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಅಥವಾ ಸಾಲಬಾಧೆಯಿಂದ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಅಥವಾ ಗಂಡ ಹೆಂಡತಿ ಜಗಳ ಇದ್ರು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಈ ರೀತಿ ತುಂಬಾ ಕಾರಣಗಳಿಗಾಗಿ ಜನರು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ನಾವು ಅದನ್ನ ತಡೆಗಟ್ಟಬೇಕು ಅಂತ ಅಂದ್ರೆ ಅವರಿಗೆ ಮಾನಸಿಕವಾಗಿ ನಾವು ಬೆಂಬಲ ಕೊಡ್ಲೇಬೇಕು. ಅದಕ್ಕೋಸ್ಕರ ನಾವು ಈ ದಿನ ಈ ಕಾರ್ಯಕ್ರಮ ನಾವು ಮತ್ತು ನಮ್ಮ ಅಸೋಸಿಯೇಷನ್ ಪ್ರೆಸಿಡೆಂಟ್ ಸರ್ ಅಶೋಕ್ ಅವರು ಸರು ಮತ್ತು ನಮ್ಮ ಡೈರೆಕ್ಟ್.
ಈ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರಾದ BS Bharati ಅವರ ಚಾಲನೆ ನೀಡಿದರು. ಜಾಥಾ ಜುಬ್ಲಿ ಸರ್ಕಲ್ ಮಾರ್ಗವಾಗಿ ಓಲ್ಡ್ SP ಕಚೇರಿ ಹಾಗೂ ಕಿತ್ತೂರು ಚೆನ್ನಮ್ಮ ಪಾರ್ಕ್ ಮಾರ್ಗದಿಂದ ಡಿಮಾನ್ಸ್ ಆಸ್ಪತ್ರೆವರೆಗೆ ಪಾದಯಾತ್ರೆ ರೂಪದಲ್ಲಿ ನಡೆಯಿತು.
ಮಾನಸಿಕ ಒತ್ತಡದಿಂದ ಬಹಳಷ್ಟು ಆತ್ಮಹತ್ಯೆಗಳಾಗ್ತವೆ ಅನ್ನೋ ಈಗ ಇಡೀ ವಿಶ್ವದ ಒಂದು ವರದಿಯನ್ನು ಗಮನಿಸಿದಾಗ ಸುಮಾರು ಒಂದು ವರ್ಷಕ್ಕೆ 7 ಲಕ್ಷ ಜನ ಮೃತಪಡ್ತಾರೆ ಅಂತ ಬರುತ್ತೆ. ಅದಕ್ಕೆ ಕಾರಣಗಳು ಹಲವಾರು. ಕೌಟುಂಬಿಕ ಸಮಸ್ಯೆಯಿಂದ, ಅಲ್ಲಿಂದ ಕಿರುಕುಳದಿಂದ ಅಥವಾ ಬೇರೆ ಸಮಸ್ಯೆಗಳಿಂದ ಆತ್ಮಹತ್ಯೆ ಮಾಡಿಕೊಳ್ತಕ್ಕಂಥ ಇವು. ಆಮೇಲೆ ರೈತರು, ನಮ್ಮ ದೇಶದಲ್ಲಿ ಉದಾಹರಣೆಯನ್ನು ತೆಗೆದುಕೊಂಡ್ರೆ ಸಾಕಷ್ಟು ಜನ ರೈತರು ಬೆಳೆ ಹಾನಿ ಆದಾಗ, ಆಮೇಲೆ ಬಿತ್ತಿದ ಬೆಳೆ ಬರ್ಲಾರ್ದಾಗ, ಬೆಳೆಗೆ ಸರಿಯಾದ ಬೆಲೆ ಸಿಗ್ಲಾರ್ದಾಗ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಹಲವಾರು ಪ್ರಕರಣಗಳು ಕಂಡು ಬರ್ತವೆ. ಆತ್ಮಹತ್ಯೆ ಒಂದೇ ದಾರಿ ಅಲ್ಲ. ಅದಕ್ಕಾಗಿ ಸಾಕಷ್ಟು ಅವರಿಗೆ ಕಾನೂನೊಳಗೂ ಸಹಿತ ಅವರಿಗೆ ನೆರವು ಇದೆ ಅನ್ನೋದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಉದಾಹರಣೆಗೆ ಕೌಟುಂಬಿಕ ಸಮಸ್ಯೆಗಳಿಗೆ ತುತ್ತಾದಾಗ ಅವರಿಗೆ ಉಚಿತವಾಗಿರ್ತಕ್ಕಂಥ ಕಾನೂನು ಸಲಹೆಯನ್ನ, ನೆರವನ್ನ, ಅಂದ್ರೆ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಪರವಾಗಿ ಎಲ್ಲೆಲ್ಲಿ ನ್ಯಾಯಾಲಯಗಳದಾವೋ ಅಲ್ಲಿ ಕಾನೂನು ಸೇವಾ ಸಮಿತಿ ಪರವಾಗಿ ಅವರಿಗೆ ಉಚಿತವಾಗಿರ್ತಕ್ಕಂಥ ಕಾನೂನು ನೆರವನ್ನ ವಕೀಲರನ್ನು ನೇಮಿಸಿ ಅವರಿಗೆ ಪ್ರಕರಣಗಳು ದಾಖಲಿಸಿ ಕೋರ್ಟ್ನಲ್ಲಿ ಪರಿಹಾರವನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗಾಗಿ ಆತ್ಮಹತ್ಯೆ ದಾರಿ ಅಲ್ಲ. ಮತ್ತು ರೈತರಿಗೆ ಹೇಳೋದಾದರೆ ಅವರು ಬೆಳೆ ವಿಮೆ ಮಾಡಿಸಿರ್ತಾರೆ ಅಥವಾ ಯಾವುದೇ ಕಂಪನಿಯಿಂದ ಬೀಜ ತಗೊಂಡು ಔಷಧಿ ಸಿಂಪಡಿಸಿ ಅಲ್ಲಿ ಬೆಳೆ ನಷ್ಟ ಆದಾಗ ಅವರು ಆ ಕಂಪನಿ ವಿರುದ್ಧ ಬೀಜ ಅಥವಾ ಔಷಧಿ ಬೇರೆ ಬೇರೆ ಕೀಟನಾಶಕ ಇರ್ತಲ್ಲ, ಆ ಕಂಪನಿಗಳ ವಿರುದ್ಧ ಅವರು ಗ್ರಾಹಕರ ವೇದಿಕೆಯಲ್ಲಿ ಅಥವಾ ನ್ಯಾಯಾಲಯದಲ್ಲಿ ಕಾಯಂ ಜನತಾ ನ್ಯಾಯಾಲಯದಲ್ಲಿ ಪ್ರಕರಣಗಳನ್ನು ದಾಖಲಿಸಿ ಅವರಿಗೆ ಪರಿಹಾರ ಕೊಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಆಮೇಲೆ ನಾವು ಏನ್ ಅವ್ರಲ್ಲಿ ಎಲ್ಲ ಜಾತಿಯ ಮಹಿಳೆ ಮತ್ತು ಧರ್ಮದ ಮಹಿಳೆಯರಿಗೆ ಉಚಿತವಾಗಿರ್ತಕ್ಕಂಥ ಕಾನೂನು ನೆರವು ನೀಡ್ತೀವಿ. ಪರಿಶಿಷ್ಟ ಪರಿಶಿಷ್ಟ ಪಂಗಡದ ವ್ಯಕ್ತಿಗಳಿಗೆ ಕಾನೂನು ನೆರವನ್ನು ನೀಡ್ತೀವಿ. ಮತ್ತೆ ಬೇರೆಯವರು ವರ್ಗದ ಜನ ಇದಾರಲ್ಲ, ಅವರು ಒಂದು ವರ್ಷದ ಆದಾಯ 3 ಲಕ್ಷಕ್ಕಿಂತ ಕಡಿಮೆ ಇದ್ದವರಿಗೆ ಅವ್ರಿಗೂ ಸಹ ಉಚಿತವಾಗಿ ಹೈಕೋರ್ಟಿನವರೆಗೆ ನಾವು ನೀಡ್ತೀವಿ. ಮತ್ತು ಸುಪ್ರೀಂ ಕೋರ್ಟಿಗೆ ಹೋದ್ರೆ 5 ಲಕ್ಷದವರೆಗೆ, ಅಂದ್ರೆ ತಾಲೂಕಾ ನ್ಯಾಯಾಲಯಗಳಿಂದ ಹಿಡ್ಕೊಂಡು ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದವರೆಗೂ ಸಹಿತ ನಾವು ಉಚಿತವಾಗಿ ವಕೀಲರನ್ನು ಕೊಡ್ತೀವಿ. ಅವರಿಗೆ ಕೇಸನ್ನು ಹಾಕ್ಲಿಕ್ಕೆ ಅವ್ರು ಫೀಸ್ ಕೊಡ್ಬೇಕಾಗಿಲ್ಲ, ಫ್ರೀಯಾಗಿ. ಹಾಗಾಗಿ ಅವರು ನ್ಯಾಯಾಲಯದಲ್ಲಿ ಪ್ರಕರಣಗಳನ್ನು ದಾಖಲಿಸಿಕೊಂಡು ಅವರು ಪರಿಹಾರವನ್ನು ಕೊಡಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ಏನಂತ ಹೇಳಿದ್ರಂದ್ರ ಯಾರು ಆತ್ಮಹತ್ಯೆಗೆ ಇದು ಮಾಡ್ಬಿಟ್ರೆ ಆತ್ಮಹತ್ಯೆ ಒಂದೇ ಪರಿಹಾರ ಅಲ್ಲ. ಹಾಗಾಗಿ ಆಮೇಲೆ ಸಮಸ್ಯೆಗಳ ಕಂಡು ಬಂದಾಗ ಏನಂತ ಹೇಳಿದ್ರೆ ತಕ್ಷಣಕ್ಕೆ ಇಲ್ಲಿ ಆಸ್ಪತ್ರೆ ಇದೆ, ಒಳ್ಳೆ ಸಂಸ್ಥೆ ಡಿಮ್ಯಾಂಡ್ಸ್, ಸುಮಾರು 180 ವರ್ಷ ಆಯ್ತು ಅನ್ಸುತ್ತೆ ಇದನ್ನು ಶುರುವಾಗಿ. ಅದಕ್ಕಾಗಿ ಒಂದು ಒಳ್ಳೆ ಇಲ್ಲಿ ಚಿಕಿತ್ಸೆಯಿಂದ ಹಲವಾರು ಜನ ಇಲ್ಲಿ ಗುಣಮುಖರಾಗಿ ಹೋಗ್ಯಾರ. ಅದಕ್ಕಾಗಿ ನೀವು ತಕ್ಷಣ ಇಲ್ಲಿ ಮಾಡಿ ಟೆಲಿಮಾನಸ್ ಅಂತ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ, ಅದು ಯಶಸ್ವಿಯಾಗಿ ನಡೀತಾ ಇದೆ. ದಯವಿಟ್ಟು ಟೆಲಿಮಾನಸ ಒಂದು ಇದನ್ನ ಸಾಧನೆ ಪಡ್ಕೊಳ್ರಿ. ನಿಮಗೆ ನ್ಯಾಯಾಲಯದಲ್ಲಿ ಪರಿಹಾರ ಪಡ್ಕೊಳ್ಳಿ. ಖಂಡಿತವಾಗಿ ನಾವು ಫ್ರೀಯಾಗಿ ವಕೀಲರನ್ನ ನೇಮಿಸಿಕೊಂಡು ನಿಮಗೆ ಪ್ರಕರಣಗಳು ದಾಖಲಿಸಲಿಕ್ಕೆ ನಾವು ಉಚಿತವಾಗಿ ಕಾನೂನು ನೆರವನ್ನು ನೀಡ್ತೀವಿ. ಹಾಗಾಗಿ ನೀವು ಒಬ್ಬಂಟಿಗರಲ್ಲ. ಹಾಗಾಗಿ ಮತ್ತು ಸಮಾಜದ ಜವಾಬ್ದಾರಿ ಏನಂತ ಹೇಳಿದ್ರಂದ್ರ ಯಾರು ನೊಂದ್ಕೊಂಡವರು, ಅನ್ಯಾಯಕ್ಕೊಳಗಾದವರು ಅವರು ಒಬ್ಬರಿಗಾರಲ್ಲ, ಅವ್ರ ಜೊತೆಗೆ ಇಡೀ ಸಮುದಾಯ ಇದೆ. ಅದಕ್ಕಾಗಿ ದಯವಿಟ್ಟು ಯಾರು ಹತಾಶರಾಗೋದು ಬೇಡ, ನಾವು ನಿಮ್ ಜೊತೆಗೆ ಇದ್ದೇವೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಈ ಸಂದರ್ಭದಲ್ಲಿ ಡಿಮಾನ್ಸ್ ಆಸ್ಪತ್ರೆಯ ಮುಖ್ಯಸ್ಥರು ಹಾಗೂ ಇತರೆ ಸಂಬಂಧಪಟ್ಟ ಅಧಿಕಾರಿಗಳು ಮಾತನಾಡಿ ಅವರು ಆತ್ಮಹತ್ಯೆ ತಡೆಗಟ್ಟುವ ಕುರಿತು ಜನಜಾಗೃತಿ ಮೂಡಿಸಿದರು.
10 ಸೆಪ್ಟೆಂಬರ್ ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ದಿನ. ಈ ದಿನದ ನಿಮಿತ್ತ ಅರಿವು ಮೂಡಿಸಲಿಕ್ಕೆ DLSA ಸಂಯೋಗದಲ್ಲಿ ಮತ್ತು ಡಿಮ್ಯಾಂಡ್ ಸಂಯೋಗದಲ್ಲಿ ಒಂದು ಜಾಥಾವನ್ನು ಮಾಡಿದ್ವಿ. ಕಲಾಭವನದಿಂದ ಹಿಡಿದು ನಮ್ಮ ಡಿಮ್ಯಾಂಡ್ಸ್ ಇನ್ಸ್ಟಿಟ್ಯೂಷನ್ ಅವರಿಗೆ ಜಾಥಾ ತೆಗೆದ್ವಿ. ಇಲ್ಲಿ ಇವತ್ತಿನ ಘೋಷವಾಕ್ಯ ಏನಂದ್ರೆ, ನಿರೂಪಣೆಯನ್ನು ಬದಲಾಯಿಸಿ ಸಹಾನುಭೂತಿಯಿಂದ ಪ್ರತಿಕ್ರಿಯೆ ನೀಡಿ ಅಂತ. ನಮ್ಮ ಮಾನಸಿಕ ರೋಗಿಗಳು ತುಂಬ ಒದ್ದಾಡ್ತಿರ್ತಾರೆ. ಸೊ ಅವರಿಗೆ ನಾವು ನಿರೂಪಣೆಯನ್ನು ಸರಿ ಮಾಡಬೇಕು. ಅಂದರೆ ಮೊದಲಿನ ಕಳಂಕ ಅವರಲ್ಲಿದ್ದನ್ನು ಹೋಗಲಾಡಿಸಿ ಅವರಿಗೆ ನಾವು ನಿಮ್ಮ ಸಮೀಪದಲ್ಲಿ ಇರುವೆವು ಅಂತ ಹೇಳಿ ತಿಳಿ ಹೇಳಬೇಕು. ಈ ಸಮೀಪದಲ್ಲಿ ಇರೋದಕ್ಕೆ ನಮ್ಮಲ್ಲಿ ಟೆಲಿಮಾನಸ್ ಸೆಲ್ 2 ಯೋಜನೆ ಇದೆ. ಅದರಲ್ಲಿ ಮಾನಸಿನ ಸಂಖ್ಯೆ 14416. ಈ ಸಂಖ್ಯೆಗೆ ಯಾರು ಬೇಕಾದರೂ ಕರೆ ಮಾಡ್ಬೋದು. ಇದು 24 ಗಂಟೆ ಪ್ರತಿ 7 ದಿನಾನೂ ಉಚಿತವಾಗಿ ಇದು ಒಂದು ಸೇವೆ. ಯಾರು ಮಾನಸಿಕ ಒತ್ತಡ, ಮಾನಸಿಕ ಆತಂಕ, ಸಿಟ್ಟು, ಕೋಪ, ದುಃಖ ದಿಂದಿದ್ದಾರೋ ಅವರು ಯಾವ ಸಮಯದಲ್ಲಾದರೂ ಯಾವಾಗ ಅವರಿಗೆ ನೆನಪಾಗುತ್ತೆ ಆಗ ಈ ಸಂಖ್ಯೆಗೆ ಕರೆ ಮಾಡಿದ್ರೆ ನಮ್ಮಲ್ಲಿ ಮನೋವೈದ್ಯರು, ಆಪ್ತ ಸಮಾಲೋಚಕರು ಮತ್ತು ಸಾಮಾಜಿಕ ಆಪ್ತ ಸಮಾಲೋಚಕರು ಕೂಡ ಇದ್ದಾರೆ. ಇವರ ಸೇವೆಯು ಸದಾ ಮಾಡಲಿಕ್ಕೆ ಅವರು ಸಿದ್ಧ ಇದ್ದಾರೆ. ಹೀಗಾಗಿ ಇಂದು ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ದಿನದಿಂದ ಒಂದು ಪ್ರತಿಜ್ಞೆ ಮಾಡ್ಕೊಳ್ಳೋಣ. ಯಾರು ನಮ್ಮ ರೋಗಿಗಳು ಮೌನದಿಂದಿದ್ದಾರೆ, ಮೌನದಿಂದ ಹೊರಗೆ ಬನ್ನಿ, ನಮ್ಮ ಬೆಂಬಲ ಇದೆ. ಆಮೇಲೆ ನಮ್ಮ ಮನೋವೈದ್ಯರಿಗೆ ನಿಮ್ಮ ಕಾಯಿಲೆಯ ಬಗ್ಗೆ ಆಲಿಸಲು ಅಥವಾ ನಿಮ್ಮ ಚಿಂತೆಯ ಬಗ್ಗೆ ಆಲಿಸಲು ಪೇಷನ್ಸ್ ಇದೆ. ದಯವಿಟ್ಟು ಈ ವಿಷಯವನ್ನು ದಯವಿಟ್ಟು ಗಂಭೀರವಾಗಿ ಪರಿಗಣಿಸಿ ಈ ಆತ್ಮಹತ್ಯೆಯನ್ನು ತಡೆಯಲಿಕ್ಕೆ ಅನುಕೂಲಕರವಾಗತ್ತೆ ಅಂತ ಹೇಳ್ತಾ ಇದ್ದೀವಿ.
Kranti Samachar, Dharwad.